ಇನ್ನು ನಟ ಕಿಚ್ಚ ಸುದೀಪ್ ವಿರುದ್ಧ ಬೆಂಗಳೂರು ಕಮಿಷನರ್ಗೆ ದೂರು ದಾಖಲಾಗಿದೆ. ಚಿತ್ರೀಕರಣದ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರ್ತಕ್ಕಂಥ ಒಂದು ಆರೋಪ ಇದೀಗ ಕೇಳಿಬಂದಿರತಕ್ಕಂಥದ್ದು. ಚಿಕ್ಕಮಗಳೂರು ಮೂಲದ ದೀಪಕ್ ಮಯೂರ್ ಅವರು ದೂರು ನೀಡಿದ್ದಾರೆ. ನಟ ಕಿಚ್ಚ ಸುದೀಪ್ ವಿರುದ್ಧ ಬೆಂಗಳೂರು ಕಮಿಷನರ್ಗೆ ದೂರು ದಾಖಲಾಗಿದೆ. ಚಿತ್ರೀಕರಣದ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರ್ತಕ್ಕಂಥ ಒಂದು ಆರೋಪ ಕೇಳಿಬಂದಿರತಕ್ಕಂಥದ್ದು. ಚಿಕ್ಕಮಗಳೂರು ಮೂಲದ ದೀಪಕ್ ಮಯೂರ್ ಪಟೇಲ್ ದೂರನ್ನ ನೀಡಿದ್ದಾರೆ. ವಾರಸ್ಥರ ಧಾರಾವಾಹಿಗೆ ತೋಟ ಹಾಳು ಮಾಡುತ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಡಲಾಗಿದೆ. ವಾರಸ್ಥರ ಧಾರಾವಾಹಿ ಶೂಟಿಂಗಿಗೆ 2 ವರ್ಷ ಅನುಮತಿ ಕೋರಿದ್ರು. 4 ತಿಂಗಳು ಚಿತ್ರೀಕರಣ ಮಾಡೋದಕ್ಕೆ ಮರಗಳನ್ನು ಕಡಿದು ಶೆಡ್ ಅನ್ನ ನಿರ್ಮಿಸಿದ್ರು. ನೋಟ್ ಬ್ಯಾನ್ ಆದ ಕಾರಣ ಬೆಂಗಳೂರಿನಲ್ಲಿ ಶೂಟಿಂಗಿಗೆ ವಾಪಸ್ ಹೋದ್ರು. 80,000 ಹಣ ಕೊಟ್ಟಿಲ್ಲ, ತೋಟದ ಜಾಗ ಸರಿಪಡಿಸಿಲ್ಲ ಅಂತ ದೂರನ್ನ ಕೊಟ್ಟಿದ್ದಾರೆ. ನಷ್ಟಕ್ಕೆ ಸೂಕ್ತವಾದ ಪರಿಹಾರ ಕೂಡ ನೀಡಿಲ್ಲ ಅಂತ ಆರೋಪ ಮಾಡಲಾಗಿದೆ. 2016ರಿಂದ ಹಲವು ಬಾರಿ ದೂರು ನೀಡಿರತಕ್ಕಂಥ ದೀಪಕ್ ಮಯೂರ್ ಪಟೇಲ್ ಚಿಕ್ಕಮಗಳೂರು SP, Bengaluru ಕಮಿಷನರ್ಗೂ ಕೂಡ ದೀಪಕ್ ಮಯೂರ್ ಪಟೇಲ್ ದೂರನ್ನ ಕೊಟ್ಟಿದ್ದಾರೆ. ಹಣ ಕೂಡ ಕೊಡಲಿಲ್ಲ, ಮರಗಳನ್ನೆಲ್ಲ ಕಡ್ದಾಕಿದ್ದಾರೆ, 80,000 ಹಣ ಕೊಟ್ಟಿಲ್ಲ. ಇನ್ನು ತೋಟದ ಜಾಗ ಏನು ಇವರು ಶೂಟಿಂಗ್ಗೋಸ್ಕರ ಬಳಸ್ಕೊಂಡಿದ್ರು, ಆ ಜಾಗನ ಸರಿಪಡಿಸ್ಕೊಡ್ಲಿಲ್ಲ. ಏನ್ ನಷ್ಟ ಆಗಿದೆಯೋ ಅದಕ್ಕೆ ಸೂಕ್ತವಾದ ಪರಿಹಾರ ಕೂಡ ನೀಡಿಲ್ಲ ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ. 2016ರಿಂದ ಹಲವು ಬಾರಿ ದೂರನ್ನ ನೀಡಿದ್ದಾರೆ ದೀಪಕ್ ಮಯೂರ್ ಪಟೇಲ್ ಅವರು. ಒಂದ್ ಕಡೆ ಚಿಕ್ಕಮಗಳೂರು SPಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ, ಬೆಂಗಳೂರು ಕಮಿಷನರ್ಗೂ ಕೂಡ ಈಗ ದೂರನ್ನ ನೀಡಿದ್ದಾರೆ.